ಎಂಥ ಸ್ಥಿತಿ ಬರುತ್ತೆ ನೋಡಿ. 40-45 ವರ್ಷಗಳ ಕಾಲ ನಿರಂತರವಾಗಿ ರಾಜಕಾರಣ ಮಾಡ್ಕೊಂಡ್ಬಂದಿರುವಂಥ ಸಿದ್ದರಾಮಯ್ಯ, ಯಾವುದೇ ಕಪ್ಪು ಚುಕ್ಕಿ ಇಲ್ಲಿ ತನಕ ಅವ್ರ ಮೈ ಮೇಲೆ ಬಿದ್ದಿರಲಿಲ್ಲ. ಯಾವುದೋ ಒಂದು ಹ್ಯೂಬ್ಲೋ ವಾಚಿಗೆ ಸಂಬಂಧಪಟ್ಟಂಗೆ, ಇನ್ಯಾವುದೋ ರೀಡು ವಿಚಾರಕ್ಕೆ ಸಂಬಂಧಪಟ್ಟಂಗೆ ದನಿ ಎತ್ತಿದರೂ ಕೂಡ ಅದು ಸ್ಟ್ಯಾಂಡ್ ಆಗಲಿಲ್ಲ. ಆದರೆ ಈಗ ಲೋಕಾಯುಕ್ತ ತನಿಖೆಯನ್ನು ಎದುರಿಸಬೇಕು. FIR ದಾಖಲಾಗಬಹುದು ಸಿದ್ದರಾಮಯ್ಯನವರ ವಿರುದ್ಧ. FIR ದಾಖಲಾದರೆ ಸಿದ್ದರಾಮಯ್ಯ ಆರೋಪಿ ನಂಬರ್ 1, ಅವರ ಪತ್ನಿ ಆರೋಪಿ ನಂಬರ್ 2. ಸ್ನೇಹಮಯಿ ಕೃಷ್ಣ ದೂರಿನಲ್ಲಿ CM Siddaramaiah A1 ಆರೋಪಿ ಅಂತಲೇ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ A2. ಸಿದ್ದರಾಮಯ್ಯನವರ ಪತ್ನಿಯ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ A3, ದಾನ ಕೊಟ್ಟಂತವರು. ಜಮೀನು ಮಾರಿದಂಥ ದೇವರಾಜು A4, ಇತರರು A5. Court ಆದೇಶ ಕೊಟ್ಟರೆ FIR, ಕೋರ್ಟಿನ ಆದೇಶದ ಪ್ರಕಾರ FIR ದಾಖಲಾಗುತ್ತೆ. FIR ಭೀತಿ ಈಗ ತಲೆದೋರಿದೆ. ಯಾವುದೇ ಕ್ಷಣದಲ್ಲಿ ಅವರ ವಿರುದ್ಧ FIR ದಾಖಲಾಗ್ಬೋದು. ಅದಾದಮೇಲೆ ಏನು ಅಂದರೆ, ನಿನ್ನೆಯ ವಿವರಗಳನ್ನು ನಾವು ನೋಡ್ತಾ ಇದ್ವಿ. ಎಲ್ಲ ಅಧಿಕಾರವೂ ಕೂಡ ಸಂಬಂಧಪಟ್ಟಂಥ ತನಿಖಾಧಿಕಾರಿಗೆ ಇರುತ್ತೆ. ಬೇಕಿದ್ರೆ ಅವ್ರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡಬಹುದು. ಆ ಮಟ್ಟಕ್ಕೆ ಹೋಗ್ತಾರೆ ಅಂತ ಅನ್ಸಲ್ಲ, ಪ್ರಶ್ನೆ ಬೇರೆ. ಇನ್ನು ಯಾವುದೇ ಕ್ಷಣದಲ್ಲಿ FIR ದಾಖಲಾಗುತ್ತೆ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯ ಮೈಸೂರಿಗೆ ಹೋಗ್ತಾ ಇದ್ದಾರೆ. ಮೈಸೂರಿನ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯ ಪಾಲ್ಗೊಳ್ತಾರೆ. ನೋಡಿ ಎಂಥ ಸ್ಥಿತಿ. ಹಲವಾರು ಭಾಗ್ಯಗಳನ್ನು ಕೊಟ್ಟಂಥ ಭಾಗ್ಯವಿಧಾತ ಇವತ್ತು ನೋಡಿ ಒಂದು ಲೆಕ್ಕದಲ್ಲಿ ದೌರ್ಭಾಗ್ಯ ಇದು. ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇವೆ. ರಾಜಕಾರಣಿಗಳು ಈಗಾಗಲೇ ಸಭೆ ಸೇರಿ ಚರ್ಚೆ ಮಾಡ್ತಾ ಇದ್ದಾರೆ. ನಾಯಕರುಗಳು, ಕಾನೂನು ತಜ್ಞರ ಜೊತೆಗೂ ಕೂಡ ಚರ್ಚೆಗಳಾಗ್ತಾ ಇವೆ. ಸಂಪುಟ ಸಭೆಗೂ ಮುನ್ನ ಹಿರಿಯ ಸಚಿವರ ಸಭೆಯನ್ನು ನಡೆಸಲಾಗುತ್ತೆ. ಸಿದ್ದರಾಮಯ್ಯ ಜೊತೆಗೆ ಕಾನೂನು ಸಚಿವ HK Patil ಇದರಲ್ಲಿ ಭಾಗಿಯಾಗ್ತಾರೆ. ಬೇರೆ ಬೇರೆ ನಾಯಕರುಗಳು ಕೂಡ ಇರ್ತಾರೆ. AS Ponnanna, ಗೃಹ ಸಚಿವ ಪರಮೇಶ್ವರ್ ಮಹತ್ವದ ಸಭೆಯನ್ನು ಮಾಡ್ತಾ ಇದ್ದಾರೆ. ಕಾನೂನು ತಜ್ಞರು ಸಿದ್ಧಪಡಿಸಿದಂಥ ಡ್ರಾಫ್ಟ್ ಕುರಿತು ಚರ್ಚೆ ನಡೀತಾ ಇದೆ. ಸೊ ಇದು ಒಂದು ಕಡೆಗೆ ಇದು ಕೇವಲ ಸಿದ್ದರಾಮಯ್ಯ ಅಂತ ಅಲ್ಲ, ಮುಜುಗರ. ಈಗ ನೋಡಿ, ನಿನ್ನೆ DK Shivakumar ಹೇಳಿದಂಥ ಮಾತನ್ನು ನಾವು ಗಮನ ಇಟ್ಟು ನೋಡಬೇಕು. ಅವ್ರು ಹೇಳಿದ್ದೇನು ಅಂತಂದರೆ, ಹೌದು, ಈ ಕೋರ್ಟ್ ತೀರ್ಪಿದೆಯಲ್ಲ, ಕೋರ್ಟ್ ತೀರ್ಪನ್ನು ನಾವು ಒಪ್ಪಲೇಬೇಕು ಒಂದು. ಎರಡನೇದೇನು ಅಂದ್ರೆ, ಅವ್ರು ಹೇಳಿದ್ದು ಸಿದ್ದರಾಮಯ್ಯ ತಪ್ಪು ಮಾಡಿದ್ದಾರೆ ಅಂತ ಹೇಳಲ್ಲ, ಇಲ್ಲೆಲ್ಲೋ ಅಧಿಕಾರಿಗಳು ತಪ್ಪು ಮಾಡಿರಬಹುದು, ತಪ್ಪು ಮಾಡ್ದೇ ಇಲ್ಲಿ ತನಕ ಬಂದು ನಿಲ್ಲುತ್ತಾ, ಇದು ಸಂಗತಿ. ನಾನಾಗಲೇ 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ ಹೇಳ್ತಾ ಇದ್ದೆ. ಈ ಸಣ್ಣ ಪುಟ್ಟ ಈ ಘಟನಾವಳಿಗಳಿದಾವಲ್ಲ, ಇವು ಈ ವನವಾಸಕ್ಕೆ ತಗೊಂಡೋಗಲ್ಲ, ಇವು ರಾಜಕೀಯ ಅಜ್ಞಾತವಾಸಕ್ಕೆ ನಾಂದಿ ಹಾಡಿದ್ರು ಕೂಡ ಅಚ್ಚರಿ ಇಲ್ಲ.